ಇಂದು ಹೈಕೋರ್ಟ್ ಒಂದು ತಮ್ಮ ನಿರ್ಣಯ ಅಲ್ಲ, ಒಂದು ಅಪೀಲ್, ಸಿದ್ದರಾಮಯ್ಯ ಅವರು ಏನು ಅಪೀಲ್ ಮಾಡಿದ್ರು ಅದನ್ನು ಖಾರಿಜ್ ಮಾಡಿದೆ. ಇದ್ರ ಬಗ್ಗೆ BJP ಪ್ರತಿಕ್ರಿಯೆ ಏನು?
ಈಗ ಕಳೆದ 2 ತಿಂಗಳುಗಳಿಂದ ಈ ಹೋರಾಟ, ರಾಜ್ಯಪಾಲರು ಸಿದ್ದರಾಮಯ್ಯ ಅವ್ರನ್ನ ಮೇಗೆ ಒಂದು ತನಿಖೆ ನಡಿಬೇಕಂತ ಹೇಳಿ ಒಂದು ಏನು ಆದೇಶ ಮಾಡಿರು, ಆ ಆದೇಶದ ವಿರುದ್ಧವಾಗಿ ರಾಜ್ಯದ CM ಆದಂತಹ ಸಿದ್ದರಾಮಯ್ಯವರು ಹೈಕೋರ್ಟದಲ್ಲಿ ಒಂದು ಮನವಿ ಹಾಕಿದ್ರು. ಆ ಮನವಿಯಿಂದ ಅವ್ರ ವಿರುದ್ಧವಾಗಿ ಬಂದೈತಿ. ಕಾರಣ, ಆ ಒಂದು ತನಿಖೆ ನಡೆಯೋದ್ರಲ್ಲಿ ಸಿದ್ದರಾಮಯ್ಯ ಅವರು CM ಮುಂದುವರೆದ್ರೆ ಆ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯೋದಿಲ್ಲ ಅಂಥೇಳಿ ಅವರನ್ನು ಇಂದ ನಾವೆಲ್ಲ BJPದ ಎಲ್ಲ ರಾಜ್ಯದ ಪದಾಧಿಕಾರಿಗಳು ಅವರ ಒಂದು ರಾಜೀನಾಮೆ ಕೊಡಬೇಕಂಥೇಳಿ ನಮ್ಮದೊಂದು ಮನವಿ ನಡೆದದ.
ಸರ್, ಈಗ ಅವರು ಮುಂದೆ ಸುಪ್ರೀಂ ಕೋರ್ಟ್ಗೂ ಅಪೀಲ್ ಹೋಗುವಂಥ ಚಾನ್ಸಸ್ಗಳು ಅದಾವ. ಈಗಾಗಲೇ ತನಿಖೆಗೆ ಅವ್ರು ಸಹಕಾರ ನೀಡ್ತಾ ಇದಾರೆ ಅನ್ನೋದೊಂದು ಮಾತು ನಡೀತಾ ಇದೆ. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಅವ್ರನ್ನ ಬದಲಾವಣೆ ಮಾಡಂಗಿಲ್ಲ ಅನ್ನೋದೊಂದು ಕ್ವಶನ್ ಆಗ್ತಾ ಇದೆ. ಈ ಕಡೆ BJP ಯಾವ ರೀತಿ ನೋಡ್ತಾರೆ?
ನೋಡ್ರಿ, ಕಾನೂನುಬದ್ಧವಾಗಿ ಈ ಕಾನೂನು ಅನ್ನೋದೇನಿದೆ ಪ್ರತಿಯೊಬ್ಬರಿಗೆ, ಆ CM ಇರಲಿ ಒಬ್ಬ ಜನಸಾಮಾನ್ಯ ಇರಲಿ, ಕಾನೂನು ಹೋರಾಟ ಎಲ್ಲರಿಗೂ ಸಮಾನವಾಗಿ ನೋಡ್ತೈತೆ. ಅದಕ್ಕೆ ಈ ಕಾನೂನುದಾಗ ಅವ್ರಿಗೆ ಅದ್ರಾಗ ಭಾಗಿಯಾದಾರ ಅನ್ನೋ ಒಂದು ಹೈಕೋರ್ಟ ನಿರ್ಣಯ ಕೊಟ್ಟಿದ್ದರಿಂದ ಅವ್ರು ಕೊಡಲೇಬೇಕಾಗ್ತೈತಿ. ಯಾವ ಟೈಮ್ದಾಗ ನಮ್ಮ ಯಡಿಯೂರಪ್ಪನ ಮ್ಯಾಗ ಬಂದಂತಹ ಸಮಯದಲ್ಲಿ ನೀವು ತಾವು ನೋಡಿರ್ಬೋದು, ನಾವು ಹೇಳೋದಲ್ಲ, ಇಡೀ ರಾಜ್ಯದ ಜನತೆ ನೋಡಿದರು, ಪತ್ರಕರ್ತರು ಎಲ್ಲರೂ ತಾವು ನೋಡಿದಿರಿ, ಸಿದ್ದರಾಮಯ್ಯ ಅವ್ರು ಯಾವ ರೀತಿ ವರ್ತನೆ ಇತ್ತು, ಅದೇ ಇಂದ ಅವ್ರ ಮ್ಯಾಗ ಬಂದಾಗ ಅವ್ರದ್ದು ಯಾವ ರೀತಿ ವರ್ತನೆ ಅದ ತಾವೆಲ್ಲರೂ ನೋಡ್ಬೋದು. ಅದಕ್ಕೆ ಕಾನೂನುಬದ್ಧವಾಗಿ ಅವರನ್ನು ಆರೋಪಿ ಸ್ಥಾನದಲ್ಲಿಂದ ಅದಾರೆ. ಆದ್ದರಿಂದ ಈ ನಿಷ್ಪಕ್ಷಪಾತವಾಗಿ ಇದರ ನಡಿಬೇಕಂತಂದ್ರೆ ಅವ್ರು ರಾಜೀನಾಮೆ ಕೊಡಲೇಬೇಕಂಥೇಳಿ ನಮ್ಮದೊಂದು ಮನವಿ ನಡೆದು.
ನೈತಿಕತೆ ಸ್ವೀಕರಿಸ್ಬೇಕಂತಂತಾರೆ.
ನೈತಿಕತೆ
ಸಿದ್ದರಾಮಯ್ಯ ಅವರು ಸ್ವೀಕರಿಸಿ ಅದನ್ನು ರಾಜೀನಾಮೆ ಕೊಡ್ಬೇಕು.
ನೋಡ್ರಿ, ತಾವು ನೋಡಿದ್ದೀರಿ, ಯಡಿಯೂರಪ್ಪ ಅವ್ರ ಮ್ಯಾಗ ಬಂದಾಗತ್ತು, ಮತ್ತೆ ಯಾರ ಮ್ಯಾಗ ಬಂದಾಗತ್ತು, ಈ ಮಾಡುವಂಥ ಅವ್ರ ಧೋರಣೆ, ಮಾತಾಡುವಂಥ ಧೋರಣೆ ಸಿದ್ದರಾಮಯ್ಯ ಅವ್ರದ್ದು ಯಾವ ರೀತಿ ಇತ್ತು, ಮತ್ತು ತಮ್ಮ ಮ್ಯಾಗ ಬಂದಾಗ ಯಾವ ರೀತಿ ಅವ್ರದ್ದು ಧೋರಣೆ ಅದ, ಅವರು ಕೊಡಬೇಕಲ್ಲ ರಾಜೀನಾಮೆ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಕಾನೂನಾಗಿ ನಡಿಬೇಕು. ನಾಳೆ ಏನಾರೇ ಅವ್ರ ಇದರೊಳಗೆ ನಿರಪರಾಧಿ ಅದಾರ ಅಂತೇಳಿ ಬಂದ್ರೆ ಮತ್ತೊಮ್ಮೆ ಸೇಮ್ ಆಗುವಂಥ ಅವಕಾಶ ಅದ, ಅವ್ರ ಪಕ್ಷದವ್ರು ಕೊಡ್ಬೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದ ಖರೆ. ಈ ಆಗುವಂಥ ಈ ಕಾನೂನು ಹೋರಾಟದಲ್ಲಿ ಅವ್ರಿಗೆ ಸದ್ಯ ರಾಜೀನಾಮೆ ಕೊಡ್ಬೇಕಂತೇಳಿ ನಮ್ಮದು ವಿನಂತಿ ಅದ.
ಕಾಂಗ್ರೆಸ್ ಪಕ್ಷ ನಾಳೆ CLP meeting ಕರಿತಾ ಇದೆ. CLP ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾತ್ರ ಇಲ್ಲ, ಅವ್ರನ್ನ ಮುಂದುವರಿಸ್ಬೇಕು ಅನ್ನೋದೊಂದು ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಸಚಿವರುಗಳು ಸಿದ್ದರಾಮಯ್ಯ ಅವರು ಬೆಂಬಲಕ್ಕೆ ನಿಂತಿದ್ದಾರೆ. ಅಂಥದ್ರಲ್ಲಿ ತಾವೊಬ್ರು ಅವ್ರ ರಾಜೀನಾಮೆಯನ್ನು ಕೇಳ್ತಾ ಇದ್ದೀರಿ BJPದವರು.
ಇಷ್ಟು ದಿವಸ ಸಿದ್ದರಾಮಯ್ಯ ಅವ್ರದ್ದು ಹೈಕೋರ್ಟ್ದಲ್ಲಿ ಪ್ರಕರಣ ನಡೀತಾ ಇತ್ತು, CM ಅದಾರು ಅಂಥೇಳಿ ಎಲ್ಲರೂ ಬೆಂಬಲ ಅದಾರ ಅಂತೇಳಿ ಹೇಳ್ತಾಯಿದ್ರು. ಆದ್ರೆ ಹಿಂದಿಂದ 12 ನಂತರ ಏನದ ಒಂದು ಆರ್ಡ್ರ್ ಬಂದಿದೆ, ಆದೇಶ ಆಗಿದ್ದ. ಆ ಆದೇಶ ನಂತರ ಯಾವ್ದು MLA ಅವರು ಸಹಕಾರ ಮಾಡೋದಲ್ಲ, ಇವನ್ ಅವ್ರ ಪಕ್ಷದವರು ಸಹ ಅದಕ್ಕೆ ಅವ್ರನ್ನ ರಾಜೀನಾಮೆ ತಗೋತಾರೆ ಅನ್ನೋದು ನಮ್ಗೆ ವಿಶ್ವಾಸ ಅದ.
ಸರ್, ಮತ್ತೊಂದು, ತಮ್ಮ ಬಿಜೆಪಿ ಶಾಸಕರುಗಳನ್ನೇ ಕಾಂಗ್ರೆಸ್ನ ನಾಯಕರುಗಳಿಗೆ ಮುಖ್ಯಮಂತ್ರಿ ಆಗ್ರಿ ಅಥವಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಮುಖ್ಯಮಂತ್ರಿ ಆಗಲಿ ಅಂತ ಬೆಂಬಲವನ್ನು ಸೂಚನೆ ಮಾಡ್ತಾರೆ. ರಾಯಬಾಗ್ ಶಾಸಕ ಆಗಿರ್ಬೋದು, ಆಮೇಲೆ ಖಾನಾಪುರ ಶಾಸಕರಾಗಿರ್ಬೋದು. ಇದ್ರ ಕಡೆ ಪಾರ್ಟಿ ಯಾವ ರೀತಿ ನೋಡ್ತಾ ಇದೆ? ಪಾರ್ಟಿಯಲ್ಲಿ ಒಂದು ಶಿಸ್ತು ಉಳಿದೈತಾ?
ಇದು ಕಾಂಗ್ರೆಸ್ಗೆ ಬಿಟ್ಟಂತಹ ಒಂದು ನಿರ್ಣಯ. ನಾವು ಯಾರು CM ಆಗ್ತಾರೋ ಯಾರು ಬಿಡ್ತಾರೋ ನಮ್ಗದು ಇದನ್ನಿಲ್ಲ.
ಅಲ್ಲ, ನಿಮ್ಮ ಭಾರತೀಯ ಜನತಾ ಪಕ್ಷದ MLAಗಳನ್ನೇ ಇವರು ವಿರೋಧ ಪಕ್ಷಗಳಿಗೆ, ಆಡಳಿತ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ.
ನೋಡ್ರಿ, ಯಾರು ಏನಂದಾರ ನಾ ಏನದನ್ನು ನೋಡಿಲ್ಲ. ಸರಿಯಾಗಿ ನೋಡಿ ಹಂಗೇನ್ರ ನಂಗೆ ಮಾಹಿತಿ ಇದ್ರೆ ತಮ್ಗೆ ಅದ್ರ ಬದಲು ನಾವು ಆನ್ಸರ್ ಮಾಡ್ಬೋದು. ಅದನ್ನು ನೋಡಿಲ್ಲ, ನೋಡಿ ಸರಿಯಾದ ನನಗೆ ಏನಾರ ಮಾಹಿತಿ ಆದ್ರೆ ತಮಗೆ ನಾವು ಅದನ್ನು ಆನ್ಸರ್ ಮಾಡ್ತೀವಿ.
ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮನೆ ನುಂಗಿದ ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ. ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.